ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ. ಹುಕ್ಕೇರಿ ನಾಗರಿಕರಿಂದ ಯುಗಾದಿ ಹಬ್ಬದ ಪ್ರಯುಕ್ತ ಹಿರಿಯರಿಗೆ ನಮನ ಹಾಗೂ ಜಾನಪದ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹುಕ್ಕೇರಿ ಪಟ್ಟಣದ ಹಳ್ಳದಕೇರಿ ತುರುಮಂದಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಹಿರಿಯರಿಗೆ ನಮನ ಹಾಗೂ ಜಾನಪದ ರಸಮಂಜರಿ ಕಾರ್ಯಕ್ರಮ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಚೈತ್ರ ಮಾಸದ ಮೊದಲ ದಿನ ಹೊಸ ವರ್ಷದ ಹಬ್ಬವಾಗಿ ಆಚರಿಸುವ ಯುಗಾದಿ ಹಬ್ಬದ ನಿಮಿತ್ತ ಹಿರಿಯರಿಗೆ ನಮನ ಸಲ್ಲಿಸುವ ಮೂಲಕ ಎಲ್ಲೆಡೆ ಯುಗಾದಿ ಹಬ್ಬದ ಸಂಭ್ರಮ ಬೊಂಬಾಟಾಗಿ ಅದ್ದೂರಿ ವೇದಿಕೆಯಲ್ಲಿ ರಸಮಂಜರಿ ಕಾರ್ಯಕ್ರಮ ಕೂಡ ನಡೆಯಿತು. ಇದೇ ವೇಳೆ ಸಾಧಕರಿಗೆ ವಿಶೇಷ ಗೌರವ ಸಲ್ಲಿಸಿ ಸತ್ಕರಿಸಿ ಸನ್ಮಾನಿಸಲಾಯಿತು. ವರ್ಷದ ಮೊದಲ ಹಬ್ಬ ಮನೆ ಮಂದಿಯೆಲ್ಲ ಒಂದಾಗಿ ಸೇರಿ ಆಚರಿಸುವ ಹಬ್ಬವೇ ಯುಗಾದಿ ಹಬ್ಬ. ಸಂತೋಷದಾಯಕ ಖುಷಿಯಾಗಿ ಆಚರಿಸುವ ಹಬ್ಬ ಈ ಯುಗಾದಿ. ಕಲಾವಿದರು ಅತ್ಯದ್ಭುತವಾದ ಗಾಯನ ಮೂಲಕ ನೆರೆದಿದ್ದ ಪ್ರೇಕ್ಷಕರನ್ನು ರಂಜಿಸಿದರು. ಈ ಸಂದರ್ಭದಲ್ಲಿ ಕ್ಯಾರ್ಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಹಾವೀರ ಸಮೂಹ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ, ಮುಖಂಡರಾದ ಸುಭಾಷ್ ನಾಯ್ಕ್, ಅಣ್ಣಪ್ಪ ಪಾಟೀಲ್, ಗುತ್ತಿಗೆದಾರ ಪಂಪಾಪತಿ ಗಣಾಚಾರಿ, ಆನಂದ್ ಗಂಧ್, ಬಸಗೌಡ ಪಾಟೀಲ್, ಶಿವಾನಂದ್ ಜಿರ್ಲಿ, ಶಿವಲೀಲಾ ರಜಪೂತ್, ಕುಮಾರ್ ಬಡಿಗೆ, ಸಮಸ್ತ ಹುಕ್ಕೇರಿ ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri. ಈ ಸಂದರ್ಭದಲ್ಲಿ ಕ್ಯಾರ್ಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ,
ಆಲಿಸೋಣ. ಸಂಗೀತ ಅಂತಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ. ನೊಂದ ಮನಸ್ಸುಗಳಿಗೆ, ದುಃಖದ ಮನಸ್ಸುಗಳಿಗೆ, ಒಡೆದು ಹೋದ ಮನಸ್ಸುಗಳಿಗೆ, ಅತ್ಯಂತ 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 ಕಣ್ಣೀರನ್ನ ಹಾಕುವ ಮನುಷ್ಯನ ಮನಸ್ಸಿಗೂ ಕೂಡ ಮೃದುತ್ವವನ್ನ ತಂದು ಅದನ್ನ ಅರಳಿಸ್ತಕ್ಕಂಥ ಶಕ್ತಿ ಸಂಗೀತಕ್ಕೆ ಮಾತ್ರ ಇದೆ. ಆ ಸಂಗೀತವನ್ನು ನಾವೆಲ್ಲ ಆಲಿಸಬೇಕು. ಇದನ್ನೇ ಜವಾಹರ್ಲಾಲ್ ನೆಹರೂರವರು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಒಂದು ಬುಕ್ಕನ್ನ ಬರೀತಾರೆ, ಬಹುಶಃ ಅದನ್ನು ಓದಬೇಕು ನಾವೆಲ್ಲ. The Discovery of India ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದಾರೆ. ಪುಸ್ತಕವನ್ನು ಬರೆದ ಬಳಿಕ ಈ ಪುಸ್ತಕದ ಪರಿಷ್ಕರಣೆಯನ್ನು ಯಾರ ಹತ್ರ ಕೊಡಬೇಕು ಅಂತ ಯೋಚನೆ ಮಾಡುವಾಗ ನಮ್ಮ ರಾಷ್ಟ್ರದ ರಾಷ್ಟ್ರಗೀತೆಯನ್ನು ಹಾಡಿರ್ತಕ್ಕಂಥ ರವೀಂದ್ರನಾಥ್ ಟ್ಯಾಗೂರ್ ಅವ್ರ ಹತ್ರ ಕೊಡುತ್ತಾರೆ. ಟ್ಯಾಗೂರ್ ಅವರು ಕೊಟ್ಟು ಏನ್ ಹೇಳ್ತಾರೆ ಅಂತಂದ್ರೆ, ಇದನ್ನ ಪರಿಷ್ಕರಣೆ ಮಾಡಿ ಏನಾದ್ರೂ ತಪ್ಪಿದ್ರೆ ಹೇಳ್ರಿ ಅಂತ ಹೇಳಿ ಕೊಟ್ಟಿರ್ತಾರೆ. ನಮ್ಮ ದೇಶದ ಎಲ್ಲ ಜೀವನದ ಶೈಲಿಗಳನ್ನ ಅದರೊಳಗೆ ಬಿತ್ತರಿಸಿರ್ತಾರೆ. ಆ ಭಾಗದೊಳಗೆ ಸಂಗೀತದ ಸಾಹಿತ್ಯವನ್ನು ಕೂಡ ಬರೆದಿರ್ತಾರೆ. ಎಲ್ಲವನ್ನ ಓದಿದ ಟ್ಯಾಗೂರ್ ಖುಷಿಯಿಂದ ಪುಸ್ತಕವನ್ನು ತಿರುಗಿ ಕೊಡ್ತಾರೆ. ಏನಾದ್ರೂ ಮಿಸ್ಟೇಕ್ ಅದ ಅಂತ ಕೇಳಿದಾಗ ಬಹುದೊಡ್ಡದಾದ ಮಿಸ್ಟೇಕ್ ಐತೆ ಅಂತ ಹೇಳ್ಬಿಡ್ತಾರೆ. ಏನ್ರಿ ಅದು ಅಂತ, ಎಲ್ಲ ಚೆನ್ನಾಗಿ ಬರ್ದಿದ್ದೀರಿ, ಆದ್ರೆ ಸಂಗೀತದ ಸಾಹಿತ್ಯದೊಳಗೆ ಮಾತ್ರ ತಪ್ಪು ಬರ್ದಿರಿ ಅಂತ ಯಾಕ ಅಂತ ಕೇಳ್ತಾರೆ.
ನೀವು ಬರೆದಿರ್ತಕ್ಕಂಥ ಸಂಗೀತದ ಇತಿಹಾಸದೊಳಗ ತಾನ್ಸೇನ್ ಎಂಬ ಮಹಾಕವಿ ಅಕ್ಬರ್ ಎಂಬತಕ್ಕಂಥ ರಾಜನ ಆಸ್ಥಾನದೊಳಗೆ ಇದ್ದ ಅಂತ ಬರ್ದಿರೋದು ತಪ್ಪು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ. ನೆನಪಿಟ್ಟುಕೊಳ್ಳಿ, ಅದನ್ನೇ ಟ್ಯಾಗೂರ್ ಅವರು ನೆಹರೂರು ಹೇಳ್ತಾರೆ. ತಾನ್ಸೇನ್ ಎಂಬ ಒಬ್ಬ ಸಾಮಾನ್ಯ ಕವಿ ಅಕ್ಬರನ ಕಾಲದಲ್ಲಿ ಇರಲಿಲ್ಲ. ಅಕ್ಬರ್ ಎಂಬತಕ್ಕಂಥ ಒಬ್ಬ ರಾಜನ ಕಾಲಘಟ್ಟದೊಳಗ ತಾನ್ಸೇನ್ ಎಂಬ ಮಹಾಗುರು ಸಾಹಿತ್ಯದೊಳಗೆ ಸಂಗೀತವನ್ನು ಹಾಡ್ತಾ ಇದ್ದ ಅಂತೇಳಿ ನೀವು ಬರಿಬೇಕಾಗಿತ್ತು ಅಂತ. ಅಂದ್ರೆ ನಮ್ಮ ಶ್ರೀಮಂತಿಕೆಯನ್ನ ನಾವು ಹೆಂಗ ಶ್ರೀಮಂತಗೊಳಿಸ್ಬೇಕು ಅನ್ನೋದು ನಮ್ಮ ಕೈ ಒಳಗದೆ. ಒಂದೇ ಶಬ್ದದೊಳಗೆ ಬಹುದು, ರಾಮ ರಾವಣನನ್ನ ಕೊಂದ, ರಾವಣನ ರಾಮ ಕೊಂದ, ರಾಮ ರಾವಣನನ್ನ ಕೊಂದ ಅಂತ ಹೇಳಿ ಎಷ್ಟು ಬೇಕಷ್ಟು ತಿರುವು ಮಾಡಿ ನೋಡ್ರಿ, ಅಲ್ಲಿ ರಾಮಾಯಣನ ಬರ್ತದೆ.